Hi friends, welcome back to my YouTube channel. ನಾನು ಮಕ್ಕಳಿಗೆ ಟಿಫಿನಿಗೆ ಸಂಡಿಗೆಯನ್ನು ಕಳಿಸುವ ಅಂತೇಳಿ, ಸಂಡಿಗೆ ಮಾಡಿ ಫ್ರೈ ಮಾಡಿ ಕಳಿಸುವ ಅಂತೇಳಿ ಎಣ್ಣೆ ಬಾಣಲೆಗೆ ಹಾಕಿ ಒಲೆ ಮೇಲೆ ಇಟ್ಟಿದ್ದೇನೆ. ಇದು ಆ್ಯಕ್ಚುಲಿ ಸಂಡಿಗೆ ನನ್ನ ತಂಗಿ ಕೊಟ್ಟದ್ದು, ಅವಳು ಅಂಗಡಿಯಿಂದ ತಂದದ್ದು ಅಂತ ಅದು ನನಗೆ ಕೊಟ್ಟಳು ಸ್ವಲ್ಪ. ಅದನ್ನು ನಾನು ಈಗ ಫ್ರೈ ಮಾಡ್ತಾಯಿದ್ದೇನೆ. ತಂದು ಒಂದು ವಾರ ಆಯಿತು. ಆದರೆ ಅವಳು ಮತ್ತೆ ಮೊನ್ನೆ ಫೋನ್ ಮಾಡಿದಾಗ ಕೇಳಿದ್ಲು, ಮಾಡಿದ್ಯಾ ತಿಂದಿದ್ಯಾ ಅಂತೇಳಿ. ನಾನಿಲ್ಲ ಅಂತ ಹೇಳಿದೆ. ಆಗ ನೆನಪಾಯಿತು, ಮತ್ತು ಬೇಗ ತಗ್ ತೆಗೆದುಕೊಂಡು ಮಾಡಿದೆ. ರಾತ್ರಿ ಮಾಡಿ ನೋಡಿದೆ, ಆಗ ತುಂಬ ಟೇಸ್ಟ್ ಒಳ್ಳೆ ಆಗಿತ್ತು. ಊಟಕ್ಕೆಲ್ಲ ತುಂಬ ಒಳ್ಳೆ ಟೇಸ್ಟ್ ಆಗಿರ್ತದೆ. ಹಾಗೆ ನಾನು ಇದೀಗ ಮರುದಿನ ಮಕ್ಕಳಿಗೆ ಇವತ್ತು ಅಂದರೆ ಬೆಳಿಗ್ಗೆ ಟಿಫಿನಿಗೆ ಹಾಕಿ ಕೊಡುವ ಅಂತೇಳಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಮಕ್ಕಳಿಗೆ, ಆಮೇಲೆ ಸ್ವಲ್ಪ ನನಗೆ ತಿನ್ನಲಿಕ್ಕೆ. ಬೆಳಿಗ್ಗೆ ಫಸ್ಟ್ ನಾನು ಖಾಲಿ ಹೊಟ್ಟೆಯಲ್ಲಿ ಇದನ್ನೇ ತಿಂದದ್ದು, ತುಂಬ ಒಳ್ಳೆ ಟೇಸ್ಟ್ ಆಗಿದೆ. ಎಣ್ಣೆ ಒಳ್ಳೆ ಕಾದರೆ ಹಾಕಿದ ಕೂಡಲೇ ಒಳ್ಳೆ ಪುರ್ರನೆ ಬೇಗ ಫ್ರೈ ಆಗಿ ಒಳ್ಳೆ, ಸ್ವಲ್ಪ ಜಾಸ್ತಿ ಕಾಯಿಸೋದು ಬೇಡ, ಅದು ಹಾಗೆ ಫ್ರೈ ಆಗಿ ಬರ್ತದಲ್ಲ, ಅದನ್ನೇ ಹಾಗೆ ಸೈಡಲ್ಲಿ ಬಟ್ಲಿಗೆ ಹಾಕೋದು ಒಳ್ಳೆಯದು. ಅಷ್ಟು ಅಷ್ಟು ಒಳ್ಳೆ ಅಷ್ಟೊತ್ತಿಗೆ ಅದು ಫ್ರೈ ಆಗಿರ್ತದೆ. ತುಂಬ ಎಣ್ಣೆಲಿ ಹಾಕಿ ಹಾಗೆ ಫ್ರೈ ಮಾಡ್ತಾ ಇರಬೇಕು ಅಂತ ಹೇಳಿಲ್ಲ. ಅದು ಅರಳಿ ಬಂದ ಕೂಡಲೇ ಸೀದಾ ತಗೊಂಡು ಸೈಡಲ್ಲಿ ಇರೋ ಪ್ಲೇಟಿಗೆ ಹಾಕ್ಕೊಂಡ್ರೆ ಆಯಿತು. ತುಂಬ ಒಳ್ಳೆ ಟೇಸ್ಟ್ ಇದೆ. ನಾನು ಈ ರೀತಿ ಇದನ್ನು ಇಲ್ಲಿ ನೋಡಿದ್ದೆ, ಇಲ್ಲಿ ರಿಲಯನ್ಸಲ್ಲಿ ನೋಡಿದ್ದೇನೆ. ಇನ್ನು ನೆಕ್ಸ್ಟ್ ಟೈಮ್ ಅಲ್ಲಿಂದ ಬೈ ಮಾಡ್ತೇನೆ. ಮಕ್ಕಳಿಗೆಲ್ಲ ಒಳ್ಳೆ ಆಗ್ತದೆ, ಅನ್ನಕ್ಕೆ ಮೊಸರೆಲ್ಲ ಹಾಕಿ ತಿನ್ನುವಾಗೆಲ್ಲ ತುಂಬ ಉಪ್ಪಿನಕಾಯಿ ಜೊತೆ ಎಲ್ಲ ಈ ಸಂಡಿಗೆ ಒಳ್ಳೆ ಟೇಸ್ಟ್ ಆಗ್ತದೆ. ಇದೀಗ ತಂಗಿ ಕೊಟ್ಟದನ್ನು ಮುಗಿಸಿದ ಮೇಲೆ ರಿಲಯನ್ಸಿಂದ ತಗೊಳ್ಬೇಕು ಅಂತ ಇದ್ದೇನೆ. ಈಗ ಇದನ್ನು ಮಕ್ಕಳಿಗೆ ಕೊಡ್ತೇನೆ. ಒಬ್ಬಳಿಗೆ ನಾನು ಪ್ಲಾಸ್ಟಿಕ್ ಚಿಕ್ಕ ಕವರಲ್ಲಿ ಹಾಕಿ ಕೊಡ್ತೇನೆ, ಮತ್ತೊಬ್ಬಳಿಗೆ ಅವಳ ಟಿಫಿನ್ ಚಿಕ್ಕ ಬಾಕ್ಸಲ್ಲಿ ಹಾಕಿ ಕೊಡ್ತೇನೆ. ಎರಡು ರೀತಿಯಲ್ಲಿ ಇದು ಹಾಕಿ ಕೊಡ್ಬೋದು. ಅಂದರೆ ಪ್ಲಾಸ್ಟಿಕ್ ಒಳಗೂ ಸಹ ಆ ಫ್ರೈ ಆದ ಕೂಡಲೇ ಹಾಕಿಟ್ರೆ ಅದು ಮಧ್ಯಾಹ್ನಕ್ಕೆ ಹೋಗುವಾಗ ಒಳ್ಳೆ ಗರಿ ಗರಿಯಾಗಿರ್ತದೆ. ಯಾವುದೊಂದು ಚಪ್ಪಟೆಗೆ ಹಾಗೇನಾಗಿರುವುದಿಲ್ಲ, ಗಾಳಿ ಹೋಗಿ ಸ್ಮೂತಾಗಿ ಹಾಗೇನಿರುವುದಿಲ್ಲ, ಗರಿ ಗರಿಯಾಗಿರ್ತದೆ. ಈ ರೀತಿ ಟಿಫಿನಲ್ಲಿ ಸಹ ಹಾಕಿ ಕೊಟ್ಟರು ಸಹ ಗರಿ ಗರಿಯಾಗಿರ್ತದೆ. ಯಾವತ್ತಾದರೂ ಸಹ ಹಪ್ಪಳ ಸಂಡಿಗೆಲ್ಲ ಹುರಿದ್ಕೊಂಡ್ರೆ ಕೂಡಲೇ ಬೇಗ ಒಂದು ಸ್ಟೀಲ್ ಬಾಕ್ಸ್ ಒಳಗ ಇಲ್ಲ ಒಂದು ಪ್ಲಾಸ್ಟಿಕ್ ಕವರ್ ಒಳಗ ಹಾಕಿಟ್ಕೊಂಡ್ರೆ ಒಳ್ಳೆ ತಿನ್ನುವ ಊಟದ ಹೊತ್ತಿಗಾಗುವಾಗ ಗರಿ ಗರಿಯಾಗಿ ರೆಡಿಯಾಗಿರ್ತದೆ. ನಾನಿಲ್ಲಿ ಒಬ್ಬಳಿಗೆ ಪ್ಲಾಸ್ಟಿಕ್ ಕವರಲ್ಲಿ, ಇನ್ನೊಬ್ಬಳಿಗೆ ಟಿಫಿನ್ ಬಾಕ್ಸಲ್ಲಿ ಹಾಕಿ ಕೊಡ್ತಾ ಇದ್ದೇನೆ. ಈಗ ನಾನು ಒಂದು ತಿಂತೇನೆ, ಒಳ್ಳೆ ಉಂಟು. ಈಗ ನಾನು ದೋಸೆಗೆ ಬೇಳೆ ಸಾರು ಮಾಡುವ ಅಂತೇಳಿ ಬೇಳೆ, ಇದಕ್ಕೀಗ ಟೊಮೆಟೊ ಹಸಿಮೆಣಸು ಕೊಯ್ದಾಕ್ತೇನೆ.
ತೊಗರಿಬೇಳೆ, ಟೊಮೆಟೊ, ಹಸಿಮೆಣಸು ಬೆಂದ ನಂತರ ಅದಕ್ಕೆ ಸಾಂಬಾರು ಹುಡಿ, ಮನೆಯಲ್ಲಿ ಮಾಡಿದ ಸಾಂಬಾರು ಹುಡಿ ಹಾಕಿ ಒಂದು ಒಗ್ಗರಣೆ ಕೊಡೋದು. ಇಷ್ಟು ಸುಲಭವಾಗಿ ಮಾಡೋದು ಈ ರೀತಿ. ಒಂದು ಅರ್ಧ ಕಪ್ಪಿನಷ್ಟು ಬೇಳೆ, ಎರಡು ಸಣ್ಣ ಟೊಮೆಟೊ, ಮೂರು ಹಸಿಮೆಣಸು, ಇದಿಷ್ಟೀಗ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ತೇನೆ. ತುಂಬ ಈಸಿಯಾಗಿ ಮಾಡೋದು ನಾನು ಬೇಳೆ ಸಾರನ್ನು. ಇದು ಜಸ್ಟ್ ದೋಸೆಗೆ ಮಾತ್ರ, ನೀರು ದೋಸೆಗೆ, ಚಟ್ನಿ ಮಾಡೋದಿಲ್ಲ. ಹಾಗೆ ಸಾರಲ್ಲಿ ದೋಸೆ ತಿನ್ನುವ ಅಂತೇಳಿ ತುಂಬ ಒಳ್ಳೆ ಆಗ್ತದೆ. ನೀರು ನೀರು ಸಾರು ದೋಸೆಯನ್ನು ಒಳ್ಳೆ ಹುಡಿ ಮಾಡಿ ಅದರಲ್ಲಿ ಮಿಕ್ಸ್ ಮಾಡಿ ತಿನ್ನಲಿಕ್ಕೆ ಒಳ್ಳೆ ರುಚಿ ಆಗ್ತದೆ. ಇಲ್ಲಿ ದೋಸೆಗೆ ಹಿಟ್ಟು ಅರಿದುಕೊಳ್ಳುವ ಅಂತೇಳಿ, ಅರಿದುಕೊಳ್ಳುವ ಗ್ರೈಂಡ್ ಮಾಡಿಕೊಳ್ಳುವ ಅಂತೇಳಿ ಅಕ್ಕಿ, ಇದು ನಿನ್ನೆ ರಾತ್ರಿ ನೆನೆಸಿದ ಅಕ್ಕಿ, ನೀರು ದೋಸೆ ಮಾಡಲಿಕ್ಕೆ ಉಪ್ಪು ಹಾಕ್ಕೊಂಡಿದ್ದೇನೆ ಅಕ್ಕಿ. ಹೀಗೆ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ಸಾಧಾರಣ ಒಂದು ಐದಾರು ತಿಂಗಳಾಯಿತು ಅಂತ ಕಾಣ್ತದೆ ದೇವಸ್ಥಾನಕ್ಕೆ ಹೋಗದೆ. ಹಾಗೆ ಇವತ್ತು ಹೋಗುವ ಅಂತೇಳಿ. ಬೆಳಿಗ್ಗೆ ಎಲ್ಲ ಮುಖ ಎಲ್ಲ ಒಂಥರ ಇದೆ, ಸ್ನಾನ ಎಲ್ಲ ಮಾಡಬೇಕು. ಆಮೇಲೆ ನೋಡುವ, ಫಸ್ಟ್ ಮಕ್ಕಳನ್ನು ಸ್ಕೂಲಿಗೆಲ್ಲ ಬಿಡಬೇಕು. ಸ್ಕೂಲಿಗೆ ಬಿಟ್ಟಾದ ಮೇಲೆ ಮತ್ತೆ ಹೋಗುದು ದೇವಸ್ಥಾನಕ್ಕೆ. ಈಗ ನೋಡಿ ಬೆಳಿಗ್ಗೆ ಆರು ಮುಕ್ಕಾಲದ್ದು. ಇಲ್ಲೆಲ್ಲ ಕ್ಲೀನ್ ಮಾಡಿದೆ, ಒಟ್ಟಾರೆ ಹೇಗೆಲ್ಲ ಇಟ್ಟಿದೆ. ಭಾರಿ ಚಂದ ಅಲ್ಲ ಆಚೆ ಈಚೆ ಜಾಗ ದೇವಸ್ಥಾನ.
ಹ್ಮ್ ದೇವಸ್ಥಾನ ಮಾಡಿ ಗಣಪತಿ ಹಬ್ಬದ ಶ್ರೀ ಇದಾಗ್ತಾ ಇತ್ತು.
ಹಾಂ, ಬರ್ಲಿಕ್ಕುಂಟು. ಎಷ್ಟರಿಂದ ಸ್ಟಾರ್ಟ್? ಹನ್ನೆರಡು ಲಕ್ಷ ಅಂದಲ್ಲ.
ಒಂದು ಟ್ವೆಲ್ ಇಂದ ಸ್ಟಾರ್ಟ್, ಫೋರ್ ಲ್ಯಾಕ್ಸ್ ಇನ್ಶೂರೆನ್ಸ್.
ಇದೆಂಥ ವಿಷಯ ಅಂದರೆ, ದೇವಸ್ಥಾನದ ಹೊರಗಡೆ ಅಲ್ಲಿ ಸೈಡಲ್ಲಿ ಎಮ್ ಜಿ ಕಂಪನಿಯವರು ಕಾರುಗಳನ್ನು ಇಟ್ಟಿದ್ರು, ಎರಡು ಕಾರು ಟೆಸ್ಟ್ ಡ್ರೈವಿಂಗಿಗೆ. ಹಾಗೆ ಅದು ಹೇಗಿದೆ ಕಾರುಗಳೆಲ್ಲ ನೋಡುವ ಅಂತೇಳಿ ನಾವು ಸಹ ಒಂದು ಟೆಸ್ಟ್ ಡ್ರೈವ್ ಮಾಡಿದೆವು. ಕಾರು ತುಂಬ ಒಳ್ಳೆ ಇದೆ. ಯೂಶ್ವಲಿ ನನಗೆ ಕಾರಲ್ಲೆಲ್ಲ ಹೋಗುವಾಗ ವಾಮಿಟಿಂಗ್ ಇದೆಲ್ಲ ಸೆನ್ಸೇಷನ್ ಇದಾಗ್ತದೆ. ಆದರೆ ಈ ಕಾರಲ್ಲಿ ಹೋಗುವಾಗ ಹಾಗೇನಾಗಲಿಲ್ಲ, ತುಂಬ ಒಳ್ಳೆಯದಿತ್ತು ಕಾರು. ಎರಡು ಕಾರು ಸಹ ಒಳ್ಳೆ ಒಳ್ಳೆ ಇದೆ. ಟೆಸ್ಟ್ ಡ್ರೈವಿಂಗಲ್ಲಿ ಎರಡು ಸಹ ಒಳ್ಳೆ ಚೆನ್ನಾಗಿದೆ. ಕಾರು ಟೆಸ್ಟ್ ಡ್ರೈವಿಂಗ್ ಮುಗಿಸಿ ಬರುವಾಗ ದೇವಸ್ಥಾನದ ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಆದ ಮೇಲೆ ಊಟಕ್ಕೆಲ್ಲರೂ ಕ್ಯೂ ನಿಂತಿದ್ರು. ಹಾಗೆ ನಾವು ಸಹ ದೇವಸ್ಥಾನದಲ್ಲಿ ಊಟ ಮಾಡಿದೆವು. ಊಟ ಮಾಡಿ ಆದ ನಂತರ ಅಂಗಡಿಗೆ ಹೋಗಿ ಸ್ವಲ್ಪ ಮಕ್ಕಳಿಗೆ ತಿಂಡಿ ಎಲ್ಲ ತಕೊಂಡು ಮನೆಗೆ ಬಂದೆವು. ಬ್ಲೂ ಸ್ಕೈ ಅಲ್ಲ, ಇದೆಂತ red sky.
The sun is going down.
ಸನ್ ಡೌನಿಗೆ ಹೋಗುದು, ಸನ್ಸೆಟ್.
Sunset.
Moon ಎಲ್ಲಿ ಉಂಟು?
Moon ಇಲ್ಲಿ ಝೂಮ್ ಮಾಡ್ಬೇಕಾ ಇಲ್ಲ ಅದು?
ಯಾವುದು ಇದಾ?
ಹಾ.
ಇದಾ ಮೂನ್? ಗೊತ್ತೇ ಆಗುದಿಲ್ಲ. ಮೂನಿಗೆ ಕಪ್ಪು ಡಾಟ್ ಯಾಕೆ?
ಯಾಕಂದ್ರೆ ಅಮ್ಮ ಮೂನ್ಗಳಿಗೊಂದು ಎಂತ ಹೋಲ್ಸ್ ಇರ್ತದಲ್ಲ.
ಓ,
So I am starting like
okay okay ಮಾಡಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ.
no
ತುಂಬ ನೋಡಿ ಇದು ಅದರ ತುಂಬ ದಿನ ಆಯಿತು ವಿಡಿಯೋ ಮಾಡದೆ, ಒಂದು ಹನ್ನೊಂದು ದಿನ ಆಯಿತು ಅಂತ ಕಾಣ್ತದೆ.
no it's eleven days.
video Video ಹಾಕಿರಲಿಲ್ಲ ನಾನು, ಸ್ವಲ್ಪ ಉದಾಸೀನ ಮಾಡಿದೆ ವಿಡಿಯೋ
ಉದಾಸೀನ ಹುಡುಕಿ.
ವಿಡಿಯೋ ಮಾಡಲಿಕ್ಕೆ. ಸ್ವಲ್ಪ ದಿನ ಹಾಗೆ ಫ್ರೀ ಇದ್ದೆ, ಹತ್ತು ದಿನ. ಹಾಗೆ ಇವತ್ತು ವಿಡಿಯೋ ಮಾಡುವ ಅಂತೇಳಿ ಸೋಮವಾರದಿಂದ ಪುನಃ ಶುರು ಮಾಡಿದ್ದೇನೆ ವಿಡಿಯೋ ಮಾಡಲಿಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್.
Bye bye.